ಒಂದು ಹುಡುಗ ಭಾಳ ಕುಡಿತಿತ್ತು. ಎಷ್ಟು ಕುಡಿತಿತ್ತು ಅಂದ್ರೆ ಕುಡ್ದು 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 ಎಲ್ಲ ಹೊಲ ಮನಿ ಎಲ್ಲ ಹಾಳು ಮಾಡ್ಕೊಂಡಿತ್ತು. ಏನೂ ಉಳಿದಿದ್ದಿಲ್ಲ, ಒಂದು ಅರ್ಧ ಎಕರೆ ಉಳ್ದಿತ್ತು. ಅದು ಅರ್ಧ ಎಕರೆ ಮಾರಿ ಕೊನೆಗವ ಅಂದ, ಇನ್ನೇನು ನಂದೆಲ್ಲ ಮುಗ್ದ ಹೋತು, ಈ ಅರ್ಧ ಎಕರೆ ಮಾಡಿ ಕೊನೆಗೆ ಹೆಂಡತಿಗೊಂದು ಬೋರ್ಮಳ ಸರ, ಮಗನಿಗೊಂದು ಚೈನ್ ತರ್ಬೇಕಂತ ಅದು ಮಾರ್ತು. ಎಲ್ಲ ಮಾರಿತ್ತು. ಮಾರಿ ಏನು ಮಾಡ್ತು ಅಂದ್ರೆ ಬಂಗಾರ ಸಾಮಾನು ತರ್ಬೇಕಲ್ಲ, ಇದಕ್ಕೆ ಗೊತ್ತಿರಲಿಲ್ಲ. ಆದ್ರೆ ಇವರೊಬ್ಬರು ಸ್ನೇಹಿತ ಇದ್ದ, ಬಂಗಾರ ವ್ಯಾಪಾರ ಮಾಡ್ತಿದ್ದ, ಭಾರಿ ದೋಸ್ತರಿಬ್ರು. ಅವನಿಗೆ ಹೇಳ್ದ, ನೋಡಪ್ಪ, ಇಷ್ಟು ದಿವಸ ಅಂತ ಎಲ್ಲ ಕುಡ್ದು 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 ಹಾಳು ಮಾಡಿದೆ, ತಂದೆಗೆ ಚಲೋ ಮಗ ಆಗಲಿಲ್ಲ, ಹೆಂಡತಿಗೆ ಒಳ್ಳೆಯ ಗಂಡ ಆಗಲಿಲ್ಲ, ಮಗನಿಗೆ ಒಳ್ಳೆಯ ತಂದೆ ಆಗಲಿಲ್ಲ, ಎಲ್ಲ ಹಾಳು ಮಾಡಿಬಿಟ್ಟೆ. ಇನ್ನೇನು ಉಳಿದಿದ್ದು ಒಂದಿಷ್ಟು ಅರ್ಧ ಎಕರೆ ಉಳ್ದೈತಲ್ಲ, ಇದು ಮಾರೀನಿ. ಇದನ್ನು ಮಾರಿ ಈಗ ನಿನಗೆ ಬಂಗಾರ ವ್ಯಾಪಾರ ಮಾಡ್ತಿಯಲ್ಲ, ನಿನಗೆ ಗೊತ್ತೈತಿ, ಒಂದಿಷ್ಟು ಪ್ಯಾಟಿಗೆ ಹೋಗಿ ಬಂಗಾರ ತಗೊಂಬರೋಣ. ಅವ ಅಂದ, ಬಂಗಾರ ವ್ಯಾಪಾರ ಮಾಡೋ ಹುಡುಗ, ಹೌದು, ನಾನು ಒಂದು 20-30 ತೊಲಿ ತಗೋಬೇಕಾಗೈತಿ, ಕೂಡೇ ಹೋಗೋಣ ನಡಿಯ. ಇಬ್ಬರು ಕೂಡಿ ಹೋದ್ರು. ಹೋಗಿ ಅವ ಬಂಗಾರ ವ್ಯಾಪಾರ ಮಾಡೋ ಹುಡುಗ 25-30 ತೊಲಿ ತೊಗೊಂಡ. ಇದಕ್ಕೂ ಒಂದು ಅರ್ಧ ಎಕರೆ ಹೊಲದಾಗ ಏನು 1 ಲಕ್ಷ, ಒಂದು ಬೋರ್ಮಳ ಸರ, ಒಂದಿಷ್ಟು ಚೈನ, ಉಂಗುರ ಇವನಿಗೆ ಕೊಡಸ್ದ್ರು. ಕೊಡಿಸಿಬ್ರು ಬಸ್ ಸ್ಟ್ಯಾಂಡ್ ಕಡೆ ಬಂದರು. ಬಂದ ಕೂಡಲೇ ಇವನಿಗೆ 6 ಗಂಟೆ ಆತು. 6 ಗಂಟೆಗೆ ಇವನಿಗೆ ರೂಢಿ ಅಲ್ಲ. ಅವಾಗ ಅವನ ದೋಸ್ತಿಗೆ ಹೇಳ್ದ, ಬಂಗಾರ ವ್ಯಾಪಾರ ಮಾಡೋನು, ಈಗ ಸ್ವಲ್ಪ ದೋಸ್ತ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ನಾನು. ಅವ ಅಂದಲ್ಲೋ, ಲಾಸ್ಟ್ ವಸ್ತಿ ಬಸ್ ಇದು ಊರಿಗೆ ಹೋಗೋದು, ಇಲ್ಲ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ಅವ ಹಿಂಗೆ ಹೋದ, ಹಂಗ ಬರಲಿಲ್ಲ, ಹೆಂಗೆಂಗೋ ಆಗಿ ಬಂದ. ಬರೋದ್ರಾಗ ಬಸ್ಸ ಹೋಗಿತ್ತು, ವಸ್ತಿ ಬಸ್ ಹೋಗಿತ್ತು. ಅವಾಗ ಅವ ಸ್ನೇಹಿತ ಬಂಗಾರ ವ್ಯಾಪಾರ ಮಾಡೋ ಹುಡುಗ ಅಂದ, ನೋಡು, ನಿನ್ನ ಕೈಯಾಗೂ ಬಂಗಾರ ಐತಿ, ನನ್ನ ಕೈಯಾಗೂ ಬಂಗಾರ ಐತಿ, ಇವತ್ತು ವಸ್ತಿ ಮಾಡೋಣ, ಊರಿಗೆ ಹೋಗೋದು ಬೇಡ. ಇಲ್ಲ, ಏನು ಬೆಳದಿಂಗಳೈತಿ, ನಡ್ಕೊಂತ ಹೋಗೋಣ ಇಬ್ರು ಕೂಡಿ. ಇಬ್ರು ಕೂಡಿ ಹೊಂಟ್ರು. ಅವ ಬ್ಯಾಡ ಅಂತ ಬಡ್ಕೊಂಡು ಬಂಗಾರ ವ್ಯಾಪಾರ ಮಾಡೋ ಹುಡುಗ, ಏ ಹಿಂಗೆ ಮುಟ್ತೀವಿ ನಡಿ ಅಂತ ಹೊಂಟ್ರು. 7-8 ಕಿಲೋಮೀಟ್ರ್ ಇತ್ತು. 3-4 ಕಿಲೋಮೀಟ್ರ್ ಹೋಗೋದ್ರಾಗ ಇದು ಕಂಠ ಪೂರ್ತಿ ಕುಡ್ದಿತ್ತು. ಇದು ಕಂಠ ಪೂರ್ತಿ ಕುಡ್ದಿತ್ತು. ಸ್ವಲ್ಪ ನಿದ್ದೆ ಬಂತು ಇದಕ್ಕೆ. ಅವಾಗ ಇದು ಅಂತೂ ಸ್ವಲ್ಪ ಮಕ್ಕೊಂತೀನಿ, ರೆಸ್ಟ್ ಮಾಡ್ತೀನಿ ಅಂತಿದ್ದು. ಅವ ಅಂದಲ್ಲೋ, ಬಂಗಾರ ಐತಿ, ಯಾರ್ಯಾರ ಬಂದ್ರಿ, ಏ ಒಂದು 10 ನಿಮಿಷ ಹೋಗೋಣ ಅಂತ. ಇದು ಗಿಡದ ಬುಡಕ್ಕೆ ಮಕ್ಕೊಂತಿದ್ದು. ಅವ ಬಂಗಾರ 25-30 ತೊಲಿ ಇತ್ತಲ್ಲ, ಎದಿ ಬಡ್ಕೊಂತಿತ್ತು ಅದಕ್ಕೆ. ಅದು ಗಿಡದ ಮೇಲೆ ಹೋಗಿ ಕುಂತದ. ಅವಾಗ ಇಷ್ಟು ಕುಂತು ಅರ್ಧ ತಾಸು ಆಗೋದ್ರಾಗ ಒಂದು 4 ಜನ ಕಾಡ್ರು ಬಂದ್ರಲ್ಲಿ. ಬಂದು ನೋಡಿದ್ರು, ಹಿಂಗೆ ಹೋಗೋದ್ರಾಗ ಬ್ಯಾಟ್ರಿ ಗೊರಕೆ ಹೊಡಿತಿತ್ತಿದು. ಬ್ಯಾಟ್ರಿ ಚಿಕ್ಕ ನೋಡಿದ್ರು, ಯಾರೋ ಮಕ್ಕೊಂಡಾರ ಬರ್ರಿ ಅಂತ ಬಂದ್ರು.
ಬಂದು ಇದಕ್ಕೆ ಬಡದು ಎಬ್ಸಿದ್ರು, ಏನೇನೈತಿ ಕೊಡು ಅಂದ್ರು. ಅದು ಒಂದು 100, 1000, 2000 ರೂಪಾಯಿ ಇತ್ತು, ಕೊಟ್ಟತು. ಮತ್ತೆ ಹಿಂಗೆ ತೆಗೆದು ಅದು ಬಂಗಾರ ಚೈನ ಬೋರ್ಮಳ ಸರ ಇತ್ತು, ಕೊಟ್ಟತು. ವಾಸನೆ ಬರ್ತಿತ್ತಲ್ಲ, ಅವ್ರು ಕುಡುಕ್ರಂದ್ರು, ಅವ್ರು ಕಳ್ಳರಂದ್ರು, ಅಲ್ಲ ಇದು ಕುಡುಕ, ಇದು ಬಂಗಾರ ಬೋರ್ಮಳ ಸರ ಚೈನ್ ಕೊಡಕತ್ತೈತಿ, ಎಲ್ರು ಡೂಪ್ಲಿಕೇಟ್ ಇರ್ಬೇಕಂದ್ರ ಅವ್ರು. ಅವಾಗ ಅವ ಅಂದ, ನಾ ಕುಡ್ದಿರ್ಬೋದು ಆದ್ರೆ ಸುಳ್ಳು ಹೇಳೋದಿಲ್ಲ ಅಂದ. ನಿಷೇಧಾಗಿರ್ಬೋದು ಆದ್ರೆ ಸುಳ್ಳು ಹೇಳಲ್ಲ. ಅಲ್ಲೋ ಕುಡ್ದಿದ್ ಏನು ಡೂಪ್ಲಿಕೇಟ್ ಬಂಗಾರ ನಂದು. ಅವಾಗ ಅವ ಅಂದೀಗ ನಾ ಕುಡ್ದಿರ್ಬೋದು ಸುಳ್ಳು ಹೇಳೋದಿಲ್ಲ, ಇದು ಒರಿಜಿನಲ್ ಬಂಗಾರ ಇದು. ಈಗ ನಾ ಸುಳ್ಳು ಹೇಳಿದ್ರೆ ಮ್ಯಾಲ ನಮ್ಮ ದೋಸ್ತ್ ಕುಂತಾನ, ಅವ 25 ತೊಲಿ ತೊಗೊಂಡ, ಅವನಿಗೆ ಕೇಳಿರ್ಬೇಕಾದ್ರೆ ಅದು ಪೂರಾ ಖರೆ ಬಂಗಾರ, ಇದು ಪೂರಾ ಖರೆ ಬಂಗಾರ. ಅವ್ರಂದ್ರು ಎಳಿರಿ ಅವನಿಗೂ ಅಂದ್ರು, ಅದಕ್ಕೂ ಇಳಿಸಿದ್ರು. ಇದ್ರದ್ದು 8 4 ತೊಲಿ, ಅದ್ರದ್ದು 25 ತೊಲಿ. ಎದಕ್ಕಿದು? ಕೆಟ್ಟವ್ರ ಸಂಘ ಮಾಡಿದ್ದಕ್ಕಷ್ಟೆ. ಜೀವನದೊಳಗೆ ಕೆಟ್ಟವರ ಸಂಘ ಮಾಡದೆ ಬಹಳ ಕಳ್ಕೊಂತಿ ಅಷ್ಟೇ. ಒಳ್ಳೆಯವರ ಸಂಘ ಮಾಡದೆ ಒಳ್ಳೆಯದನ್ನು ಪಡ್ಕೊಂತಿ. ಅಕ್ಕ ಅಂತಾಳ, ಗಿರಿಯಲ್ಲಲ್ಲದೆ ಹುಲ್ಲು ಮರಡಿಯಲ್ಲಾಡುವುದೇ ನವಿಲ, ಪರಿಮಳವಿಲ್ಲದ ಪುಷ್ಪಕ್ಕೆಳೆಸುವುದೇ ಭ್ರಮರ. ಏನು ಒಂದು ನವಿಲು ಇರ್ತೈತಲ್ಲ, ಎಲ್ಲೋ ಉಸುಕಿನ ಪ್ರದೇಶದೊಳಗೆ ಆಡೋದಿಲ್ಲ, ಆಡಬೇಕಾದ ನೃತ್ಯ ಸರೋವರಗಳಿರ್ಬೇಕು. ನನ್ನ ಮನಸ್ಸು ಹಂಗ ದೇವ ಚನ್ನ ಮಲ್ಲಿಕಾರ್ಜುನನ ಕಡೆ ಸದಾ ಎಳಸ್ತೈತಿ. ಸದಾ ಒಳ್ಳೆಯವರ ಸಂಘ ಮಾಡಬೇಕು, ಜೊತೆಗೆ ಒಳ್ಳೆಯ ಮಾತುಗಳನ್ನು ಕೇಳಬೇಕಷ್ಟೆ. ಸದಾ ಒಳ್ಳೆಯ ಮಾತುಗಳನ್ನು ಕೇಳಬೇಕು. ಒಳ್ಳೆಯ ಮಾತುಗಳು ಮನುಷ್ಯನಿಗೆ ಸ್ಫೂರ್ತಿ ಕೊಡ್ತಾವಷ್ಟೆ. ಭಾರತೀಯರು ಅಂದ್ರೆ ಯಾರು? ಭಾಯಾಂ ರತಾಹ ಜನಾಹ ಯತ್ರ ಯಸ್ಮಿನ್ ದೇಶೇ ವರ್ತಂತೆ ಸ ಭಾರತ ದೇಶ. ಭಾರತೀಯರು ಅಂದ್ರ ಯಾರು? ಭಾರತೀಯರು ಅಂದ್ರೆ ಯಾರು ಜ್ಞಾನದ ಮಾತುಗಳನ್ನು ಪ್ರೀತಿಸ್ತಾರಲ್ಲ ಅವರು ನಿಜವಾದ ಭಾರತೀಯರು. ಜ್ಞಾನದ ಮಾತುಗಳನ್ನು ಪ್ರೀತಿಸುವವರು ಭಾರತೀಯರು. ಅದಕ್ಕೆ ಒಳ್ಳೆಯ ಮಾತುಗಳನ್ನು ಕೇಳಬೇಕು ಮನುಷ್ಯ. ಭಾಳ ಮಂದಿ ಅಂತಿರ್ತಾರೆ ನೋಡ್ರಿ, ಈಗ ನಿಮ್ಮ ಮೊಬೈಲ್ ಐತಿ, ನಿಮ್ಮ ಮೊಬೈಲ ಒಂದು ದಿವ್ಸ ಪೂರಾ ಬಳಸಿರ್ತೀರಿ ನೀವು. ಬೆಳಗ್ಗೆ ಎದ್ದ ಕೂಡಲೇ ಚಾರ್ಜ್ ಮಾಡ್ತೀರೋ ಇಲ್ಲೋ? ಚಾರ್ಜ್ ಮಾಡದೇ ಇದ್ರೆ ನಿಮ್ಮ ಮೊಬೈಲ್ ಹೆಂಗೆ ನಡೆಯುವುದಿಲ್ಲ. ಒಂದು ಸಣ್ಣ ಮಷೀನಿಗೆ ದಿವಸ ಚಾರ್ಜ್ ಮಾಡಬೇಕಂತ ಗೊತ್ತೈತಿ. ದೇವರು ಕೊಟ್ಟ ದೊಡ್ಡ ಮಷೀನಿಗೆ ಶರಣರ ಮಾತಿನಿಂದ ಇದನ್ನು ಚಾರ್ಜ್ ಮಾಡ್ಲಾರ್ದೆ ತಗೊಂಡೋದ್ರೆ ಇದು ಹೆಂಗೆ ನಡೀತೈತಪ್ಪ? ಇದಕ್ಕೂ ಚಾರ್ಜ್ ಮಾಡೋದು ಗೊತ್ತಿರಬೇಕು ಮನುಷ್ಯ. ಇದು ಶರಣರ ಮಾತು. ಇದು ಚಾರ್ಜ್ ಮಾಡ್ತಿರ್ಬೇಕಷ್ಟೆ. ಏನು ಪ್ರವಚನ ಕೇಳಿದ್ರೆ ಏನು ಲಾಭ ಆಗ್ತೈತ್ರಿ? ಭಾಳ ಮಂದಿ ಅಂತಿರ್ತಾರೆ, ಏನು ಪ್ರವಚನ ಕೇಳ್ತೀವಿ, ಏನಾರ ಲಾಭ ಆಕೈತ್ರಿ ನಮಗೆ ಅಂದ್ರೆ ಅವ್ರು ಒಟ್ಟು ಯಾವಾಗಲೂ ಲಾಭದ ದೃಷ್ಟಿಯಿಂದ ನೋಡೋರು. ಅಂದ್ರೆ ಏನು ಪ್ರವಚನ ಕೇಳಿದ ಕೂಡಲೇ 1 ಕೋಟಿ ಲಾಟ್ರಿ ಹತ್ತಬೇಕಾ ಅವ್ರು?
ಯಾಕಂದ್ರ ಏನು ನೀವು ಪ್ರವಚನ ಕೇಳಿದ್ರು ಏನು ಲಾಭ ಐತ್ರಿ? ಯಾಕಂದ್ರೆ ಕೆಲವು ಮಂದಿ ಹೆಂಗಿರ್ತಾರಂದ್ರ, ಈಗ ಅಪ್ಪಗಳ ಹತ್ರ ಗುರುಗಳ ಹತ್ರ ಬಂದ್ರ ಗುರುಗಳಿಗೆ ನಮಸ್ಕಾರ ಮಾಡಿದ ಕೂಡಲೇ ಗುರುಗಳು ಅವ್ರಿಗೆ ಕಲಸಕ್ರಿ ಕೊಟ್ರು ಅಂದ್ರ ಕಲಸಕ್ರಿ ಹಳ್ಳ ಎಣಿಸಿ ಮಟಕ ನಂಬರ್ ಹಚ್ಚ ಮಂದಿನೂ ಭಾಳ ಐತಿ ಎಷ್ಟೋ ಮಂದಿ. ಅಂದ್ರೆ ಒಟ್ಟ ಏನಾರ ಇರ್ಲಿ ಲಾಭನ ಬೇಕು ಅವ್ರಿಗೆ. ಏನು ಪ್ರವಚನ ಕೇಳೋದ್ರಿಂದ ಏನ್ ಲಾಭ? ಮತ್ತು ಪ್ರವಚನ ಮಾಡುವಾಗ 1 2 3 4 ಹಿಂಗೆ ಏನಾರ ಸಂಖ್ಯೆ ಬಂದ್ರು ಒಗಿಯೋ ಇವತ್ತೇನೋ ಒಂದ್ ಹೇಳ್ಯಾರ ಅಪ್ಪರನ್ನು ಮಂದಿನೂ ಭಾಳ ಮಂದಿ. ಅಂದ್ರ ಲಾಭಕ್ಕಾಗಿ ನೋಡುವುದಲ್ಲ. ಈಗ ಪ್ರವಚನ ಕೇಳೋದ್ರಿಂದ ಏನು ಲಾಭ ಐತ್ರಿ ಅಂದ್ರ ಏನೂ ಲಾಭ ಇಲ್ಲ. ಅಕಸ್ಮಾತ್ ಇಲ್ಲಿ ಕೂಡದ ಎಲ್ಲರ ಕಟ್ಟಿ ಮೇಲೆ ಕುಂತಿದ್ರ ಮಾತಾಡಿ ಬಾಯಿ ಹೊಲಸಾಗ್ತಿತ್ತು, ಕೇಳಿ ಕಿವಿ ಹೊಲಸಾಗ್ತಿತ್ತು, ಮನಸ್ಸು ಹೊಲಸಾಗ್ತಿತ್ತು. ಇಲ್ಲಿ ಕೊನೆಗೆ ಒಂದು ತಾಸು ಏನೋ ಮಾಡ್ಲಾರ್ದಂಗ ಮನಸ್ಸು ಒಳ್ಳೆಯದು ಕೇಳೈತಲ್ಲ, ಇದಕ್ಕಿಂತ ಏನು ದೊಡ್ಡ ಲಾಭ ಬೇಕು ಹೇಳಿ. ಈಗ ಬ್ಯಾಸಗಿ ಬಿಸಿಲಿರ್ತೈತಿ, ಏಪ್ರಿಲ್ ತಿಂಗಳಿರ್ತೈತಿ. ಏಪ್ರಿಲ್ ತಿಂಗಳದೊಳಗ ಭಯಂಕರ ಬಿಸಿಲಿರ್ತೈತಿ. ಭಾಳ ಮಂದಿ ಅಂತಿರ್ತಾರೆ, ಏನ್ರಿ ಪ್ರವಚನ ಕೇಳೋದ್ರಿಂದ ನಮ್ದೇನು ಕಷ್ಟ ಏನ್ರ ಹೋಗ್ತಾವೇನು? ಏಪ್ರಿಲ್ ತಿಂಗಳದೊಳಗ ಭಾಳ ಬಿಸಿಲಿನ ತಾಪ ಇರ್ತೈತಿ. ನೀವು ನೋಡ್ರಿ, ಬಿಸಿಲಿನ ತಾಪ ಎಷ್ಟಿರ್ತೈತಿ ಅಂದ್ರೆ ನೀವು ಹೊರಗೆ ಹೋಗಕ್ ಆಗೋದಿಲ್ಲ. ಏನು ಬಿಸಿಲಿನ ತಾಪ ಭಾಳ ಐತೆ ಅಂತ ತಿಳ್ಕೊಂಡು ಸೂರ್ಯನ ಏನ್ರ ಹಿಂದಕ್ಕೆ ಸರ್ಸಕ್ ಬರ್ತೈತೆ ನಿಮಗೆ ಹೇಳಿ? ಸೂರ್ಯನನ್ನ ಹಿಂದಕ್ಕೆ ಸರ್ಸ್ಲಿಕ್ಕೆ ಬರೋದಿಲ್ಲ. ಆದ್ರೆ ನಾವೇನು ಮಾಡಬಹುದು ಅಂದ್ರೆ ಸೂರ್ಯಾಗ ಹಿಂದಕ್ಕೆ ಸರ್ಸಕ್ ಬರೋದಿಲ್ಲ. ಬಿಸಿಲಿನ ತಾಪ ಎಷ್ಟೇ ಇರಲಿ, ಆದ್ರೆ ಬಿಸಿಲಿನ ತಾಪ ಕಡಿಮೆ ಮಾಡ್ಕೋಬೇಕಾದ್ರೆ ಸೂರ್ಯಾಗ ಸರ್ಸಕ್ ಬರೋದಿಲ್ಲ. ಆದ್ರೆ ತಾಪ ಕಡಿಮೆ ಮಾಡ್ಕೋಬೇಕಾದ್ರೆ ಛತ್ರಿ ಹಿಡ್ಕೊಂಡು ಹೋದ್ರೆ ಸಾಕು, ತಾಪ ಕಡಿಮೆ ಆಗ್ತೈತಿ. ಹಂಗ ಜೀವನದಲ್ಲಿ ಬರುವ ಕಷ್ಟ ಸುಖ ನೋವುಗಳನ್ನು ನಮ್ಮಿಂದ ದೂರ ಮಾಡ್ಲಿಕ್ಕಾಗೋದಿಲ್ಲ. ಆದ್ರೆ ಪ್ರವಚನ ಶರಣರ ಮಾತಿನ ಛತ್ರಿ ಹಿಡ್ಕೊಂಡು ಹೋದ್ರೆ ಇದರ ತಾಪ ಮಾತ್ರ ಪಕ್ಕಾ ಕಡಿಮೆ ಇರ್ತೈತೆ ಅನ್ನೋ ಸತ್ಯ ಗೊತ್ತಾಗಬೇಕು ನಮಗಷ್ಟೆ. ಇದು ಎರಡೂ ತಿಳ್ಕೊಂಡಿರ್ಬೇಕು ಮನುಷ್ಯ. ಒಳ್ಳೆಯವರ ಜೊತೆ ಸಹವಾಸ ಮಾಡಬೇಕು, ಅವರ ಒಳ್ಳೆಯ ಮಾತುಗಳನ್ನು ಕೇಳಬೇಕು, ಇವೆರಡೂ ನಡೀತಾ ಇರಬೇಕು ಸದಾ. ಸತ್ಸಂಗ ಸದ್ವಿಚಾರ ಶ್ರವಣ ಈ ಮನಸ್ಸು ತಿಳಿ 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 ಮಾಡ್ತದೆ ಅನ್ನುವಂಥ ಮಾತು. ಅದಕ್ಕೆ ಸದಾ ಇವೆರಡು, ಒಳ್ಳೆಯವರ ಜೊತೆಗಿರುವುದು, ಒಳ್ಳೆಯ ಮಾತುಗಳನ್ನು ಕೇಳುವುದು ಈ ಮನಸ್ಸಿಗೆ ಶಕ್ತಿ. ತಮಗೆಲ್ಲ ಶರಣು ಶರಣಾರ್ಥಿ.
ಸ್ವಲ್ಪ ದಯಮಾಡಿ ಪೂಜ್ಯರು ಹೋಗೋ ತನಕ ಯಾರೂ ಹೋಗಬೇಡ್ರಿ, ಗಡಿಬಿಡಿ ಮಾಡಬೇಡ್ರಿ. ಸ್ವಲ್ಪ ಹೆಣ್ಮಕ್ಳು ಹೋದ ಮೇಲೆ ನೀವೆಲ್ಲ ಗಂಡಸು ಮಕ್ಕಳು ಹೋಗಬೇಕು. ತಮಗೆಲ್ಲರಿಗೂ ಒಂದು ವಿಶೇಷವಾದಂತಹ ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಶ್ರೀ ಹಾನಗಲ್ಲ ಗುರುಕುಮಾರೇಶ್ವರರ ಒಂದು ಜೀವನ ಚರಿತ್ರೆಯನ್ನು.